ಜಯತು ಜಯತು ಆದಿ ಮಾಯೆ ಸರ್ವ ಭಯ ವಿನಾಶಿನಿಯೇ ಕರುಣದಿ ಕಾಯೇ
ಅಮ್ಮ
ದಯಾ ಸಾಗರೆಯೇ ಭಕ್ತಿಯಿಂದ ಪದದ್ವಯವನ್ನು ಮರೆಗೊಂಡೆ ಅತಿ ಮುದದಿಂದ. ಜಯತು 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 ಆದಿ ಮಾಯೆ ಜಯತು ಆದಿ ಮಾಯೆ.
ಜಯ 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 ಜಯ. ಅತ್ತ ಇತ್ತ ಸುತ್ತಮುತ್ತ ಎತ್ತ ನೋಡಿದ್ರೆ ಜಲಾಮಯ. ಈ ಜಲಾಮಯ ಮಧ್ಯ ನಾವು ಒಟ್ಟಿಕೊಂಡು ಇದ್ದೇವೆ. ಓ ತಾಯೇ, ನಿನ್ನನ್ನು ಕಂಡಾಗ ಒಮ್ಮೆ ನಾವು ಆಶ್ಚರ್ಯಗೊಳಗಾಗುವ ಮುಂದಾಗ್ತಾ ಇದ್ದೇವೆ. ಕಾರಣ ಎಷ್ಟೇ, ಹುಟ್ಟಿಕೊಂಡಿರುವಂತಹ ಈ ಹೊತ್ತಿಗೆ ನಾವ್ಯಾರು ನಾವ್ಯಾರು ಎನ್ನುವ ಹಾಗೆ ನಮ್ಮಲ್ಲೇ ಉದ್ಭವಗೊಂಡಿರುವಂತಹ ಈ ಪ್ರಶ್ನೆಗೆ ಉತ್ತರವ ನೀನೇ ಕೊಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಎದುರಲ್ಲಿ ಪ್ರತ್ಯಕ್ಷವಾದ ನೀನಾಗಿದ್ದೀಯ. ಓ ಅಮ್ಮ, ಯಾಕೆ ನಮ್ಮ ಹುಟ್ಟು, ನಮ್ಮಿಂದ ಏನಾಗಬೇಕು, ಇಷ್ಟೆಲ್ಲ ಹೇಳೋದಕ್ಕೆ ಬಲವಾದ ಕಾರಣ ಉಂಟು ತಾಯೇ. ಓ ಅಮ್ಮ,
ಯಾತಕೆ ಜನ್ಮವ ಇತ್ತೆಯೇ
ಓ ಮಾತೆ,
ಯಾತಕೆ ಜನ್ಮವ ಇತ್ತೆಯೇ ನಮಗೆ ದರಗಾಯಗಳು ಏನುಂಟು ಮಾತೆಯೇ? ನೀ ತಿಳುಭೂತ ಸಕಲವನು ಸಂಪ್ರೀತಿಯ ರಕ್ಷಿಸಬೇಕು ನಮ್ಮುವನು ಸಂಪ್ರೀತಿಯ ರಕ್ಷಿಸಬೇಕು ನಮ್ಮುವನು. ಜಯತೋ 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 ಆದಿಮಾಯೇ.
ಅಮ್ಮ, ಅತ್ತ ಇತ್ತ ಸುತ್ತಮುತ್ತ ಎತ್ತ ದೃಷ್ಟಿಯನ್ನು ಹಾಕಿ ನೋಡಿದ್ರು ನಮ್ಮ ಕಣ್ಣಿಗೆ ತೋರು ತೋರುವುದು ಜಲರಾಶಿ. ಈ ಜಲರಾಶಿಯ ತನ್ಮಧ್ಯದಲ್ಲಿ ಒಂದೊಂದು ಆಲದ ಎಲೆಯ ಮೇಲೆ ನಾವು ಮೂವರು ತೇಲುತ್ತಾ ತೇಲುತ್ತಾ ಒಂದೆಡೆಯಲ್ಲಿ ಒಂದಾದೆವು. ಆ ಹೊತ್ತಿನಲ್ಲಿ ನಮ್ಮ ಕಿವಿಗೆ ಕೇಳುತ್ತಿರುವಂತಹ ಶಬ್ದ ಎನ್ನುವುದು ಅಕಾರ ಉಕಾರ ಮಕಾರ, ಅದುವೇ ಓಂಕಾರ. ಆ ಓಂ ಎನ್ನುವಂತಹ ಸ್ವರದ ಜಾನನ್ನ ಹಿಡಿದು ಇತ್ತ ಬಂದಾಗ ನಿನ್ನ ದಿವ್ಯವಾದಂತಹ ಭವ್ಯವಾದಂತಹ ಮೂರ್ತಿಯನ್ನ ಕಾಣುವಲ್ಲಿ ಮುಂದಾದೆವು. ಅಮ್ಮ, ನಮ್ಮ ಮೂವರ ಹುಟ್ಟಿಗೆ ನೀನೇ ಕಾರಣೀಕರ್ತಳು ಎನ್ನುವುದಾಗಿ ಊಹಿಸಿಕೊಂಡವರು. ಅದು ಎಷ್ಟರ ಮಟ್ಟಿಗೆ ಸತ್ಯವೋ ಎಷ್ಟರ ಮಟ್ಟಿಗೆ ಮಿಥ್ಯವೋ ನಾವಂತೂ ಅರಿವು. ಅಮ್ಮ, ನಮ್ಮ ಮೂವರ ಹುಟ್ಟಿಗೆ ನೀನೇ ಕಾರಣೀಕರ್ತಳು ಹೌದು ಅಂತಾದ್ರೆ ಯಾತಕ್ಕಾಗಿ ನಮಗೆ ಜನ್ಮವನ್ನೆತ್ತೆ, ನಮ್ಮಿಂದಾಗಬೇಕಾದ ಕಾರ್ಯಗಳೇನು? ತಾನು ರಾಗದಿಂದ ಹೇಳುವುದರ ಮೂಲಕವಾಗಿ ನಮ್ಮ ಮೂವರನ್ನ ಸಂಪ್ರೀತಿಯಿಂದ ರಕ್ಷಿಸಬೇಕು ಎನ್ನುವುದಾಗಿ ಕೇಳಿಕೊಳ್ಳುವುದರ ಜೊತೆಯಲ್ಲಿ
ನೀನಲ್ಲದನ್ಯಾರಿಯರೋ ನೀನಲ್ಲದನ್ಯಾರಿಹರು ನಮ್ಮ ಸಾನುರಾಗದೊಳಿನ್ನು ರಕ್ಷಿಸುವವರು, ನಮ್ಮ ಸಾನುರಾಗದೊಳಿನ್ನು ರಕ್ಷಿಸುವವರು. ಜ್ಞಾನವಿಹೀನರಾಗಿರದು ತಾಯೇ, ನೀನೇತು ಸುಜ್ಞಾನ ಪೊರೆದೆ ಕೃಪೆಯೊಳು, ನೀನೇತು ಸುಜ್ಞಾನ ಪೊರೆದೆ ಕೃಪೆಯೊಳು. ಜಯತು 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 ಆದಿ ಮಾಯೆ.
ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡಿದ್ರು ಜಲದ ರಾಶಿ. ಜಲದ ತನ್ಮಧ್ಯದಲ್ಲಿ ಕಣ್ಬಿಟ್ಟು ತೆರೆದಾಗ, ಕಣ್ತೆರೆದು ನೋಡಿದಾಗ ನಮ್ಮ ಕಣ್ಣಿಗೆ ಗೋಚರಿಸಿದವಳು ನೀನು. ಆದರೆ ನಮ್ಮ ಕಣ್ಣಿಗೆ ಗೋಚರಿಸಿದಾಗ ನಾವು ತಿಳ್ಕೊಂಡಿದ್ದು ಹೀಗೆ, ನೀನೇ ನಮ್ಮ ಅಮ್ಮ ಎನ್ನುವುದಾಗಿ. ನೀನೇ ನನ್ನ ನಮ್ಮ ಅಮ್ಮ ಹೌದು ಅಂತಾದ್ರೆ ಜ್ಞಾನ ಹೀನರಾದ ನಮಗೆ ಸುಜ್ಞಾನವನ್ನಿಟ್ಟು ಕರುಣಿಸಬೇಕು, ಉತ್ತರಿಸಬೇಕು.
ಜಯ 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 ಜಯ.
ಮಕ್ಕಳೇ,
ಹರಿಹರ ಬ್ರಹ್ಮಾರೆಂದಿರಿಸಿರೆ ನಾಮವ,
ನೀವೆಲ್ಲ
ಹರಿಹರ ಬ್ರಹ್ಮಾರೆಂದಿರಿಸಿರೆ ನಾಮವ,
ಮಕ್ಕಳೇ,
ಹರುಷದಿ ಮೂವರಿಗೆ ನಾಮವ, ಹರುಷದಿ ಮೂವರಿಗೆ.
ಹೌದು ಮಕ್ಕಳೇ,
ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ, ವರದ ಪೇನದ ನಿಮಗೆ. ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ, ವರದ ಪೇನದ ನಿಮಗೆ. ಆ
ಮಕ್ಕಳೇ, ತುಂಬಿರುವಂತ ಅಂಬುದಿಯ ಮುಂದೆ ಇಂಬು ಕಾಣದೆ ಕಂಗೆಟ್ಟಿರುವಂತ ಓ ನನ್ನ ಮುದ್ದು ಕಂದ ಮಗಳಿರ, ಏಳಿ ಎದ್ದೇಳಿ ಧೈರ್ಯಸ್ಥರಾಗಿರಿ.
ಆ ಅಮ್ಮ ಆ ಹ್ಮ್
ಮೂರು ಮೂರ್ತಿಗಳಾದಂತಹ ನೀವು ಮೂರು ದಿಕ್ಕುಗಳಿಂದ ತೇಲಿ ಬಂದಂತಹ ಸಂದರ್ಭ ನಿಮ್ಮ ಕರ್ಣಕ್ಕೆ ಅಪ್ಪಳಿಸಿದ್ದು ಓಂಕಾರ ಎನ್ನುವಂತಹ ನಾದ.
ಆ ಆ ಹ್ಮ್ ಹೌದಮ್ಮ.
ಆ ಓಂಕಾರ ನಾದವನ್ನೇ ಸ್ತುತಿಸುತ್ತಾ ನನ್ನನ್ನು ಪ್ರತ್ಯಕ್ಷನಾಗಿಸಿಕೊಂಡಿದ್ದೀರಿ.
ಆ ಹೌದು ತಾಯಿ.
ಮಕ್ಕಳೇ, ಅಕಾರ ಉಕಾರ ಮಕಾರ ಸೇರಿ ಓಂಕಾರ ಸ್ವರೂಪಿಣಿ ಜಗದಾದಿ ಶಕ್ತಿ ಆದಿಮಾಯೆ ನಿಮ್ಮ ಮಾತೆ ನಾನೇ ಮಕ್ಕಳೇ.
ಅಮ್ಮ. ಹ್ಮ್ ಆ ಹ್ಮ್ ಆ ಆ
ನಿಮ್ಮ ಸೃಷ್ಟಿಗೆ ಕಾರಣೀಕರ್ತಳಾದವಳು ನಾನೇ ಆಗಿದ್ದೇನೆ.
ಆ
ಹಾಗೆಂದ ಮಾತ್ರಕ್ಕೆ ಲೋಕದಲ್ಲಿರುವಂತಹ ಸಕಲ ಜೀವಿರಾಶಿಗಳು.
ಹ್ಮ್.
ನಿಮ್ಮನ್ನು ಮಕ್ಕಳೇ ಎಂದು ಕರೆಯುವುದಕ್ಕೆ ಸಾಧ್ಯವಿಲ್ಲ.
ಆ.
ಹಾಗಾಗಿ ನಿಮಗೊಂದೊಂದು ಹೆಸರನ್ನ ಇಡುತ್ತಾ ಇದ್ದೇನೆ.
ಹ್ಮ್.
ಮಗು, ಶ್ವೇತವರ್ಣದಿಂದ ಕಂಗೊಳಿಸುವಂತಹ ನೀನೇ ಬ್ರಹ್ಮ.
ಆಗಲಮ್ಮ.
ಮಗನೇ, ನೀಲಮೇಘ ಶ್ಯಾಮನಾಗಿ ಕಂಗೊಳಿಸುತ್ತಾ ಇರುವಂತಹ ನೀನೇ ವಿಷ್ಣು.
ಅಮ್ಮ. ಆದಿತ್ತಮ್ಮ.
ಕಂದ, ಸ್ಫಟಿಕ ಸದೃಶನಾಗಿ ಕಂಗೊಳಿಸುತ್ತಾ ಇರುವಂತಹ ನೀನೇ ಈಶ ಮಗನೇ. ಮಕ್ಕಳೇ, ನಿಮಗೆಲ್ಲರಿಗೂ ಒಂದೊಂದು ಹೆಸರನ್ನಿಟ್ಟಿದ್ದೇನು ಸತ್ಯ.
ಅಮ್ಮ. ಆ.
ಆದರೆ ನಿಮ್ಮ ಸೃಷ್ಟಿ ಆಗಬೇಕು ಅಂತಾದ್ರೆ ಪ್ರಬಲವಾದಂತಹ ಕಾರಣ ಉಂಟು ಮಕ್ಕಳೇ.
ಹ್ಮ್. ಏನಮ್ಮ ಅದು?
ಹೋದ ಕಲ್ಪನೆ.